ನಾನು ಸಾಹೇಬರು ಇವತ್ತು ಏನು ಬಂದಿದ್ದಾರೆ, ಇವತ್ತು ಬರದೇ ಇದ್ದಿದ್ರೆ ನಿಜವಾಗಿಯೂ ನಮಗೆ ತುಂಬಾ ನಿರಾಶೆ ಆಗ್ತಾ ಇತ್ತು. ಯಾಕೆ ಅಂದರೆ ಸುಮಾರು 18 ಜಿಲ್ಲೆಗಳಿಂದ 400 ಜನ ಇವತ್ತು ನಮ್ಮ ಕಾರ್ಯಕರ್ತರು ಬೇರೆ ಬೇರೆ ಪಕ್ಷಗಳಲ್ಲಿ ಇದ್ದದ್ದು, ಸೋಷಲಿಸ್ಟ್ ಪಾರ್ಟಿ ಆಗಿರ್ಬೋದು, ಜನತಾ ಪಕ್ಷ ಆಗಿರ್ಬೋದು, ಹಲವಾರು ಪ್ರಗತಿಪರ ಚಿಂತನೆಗಳ ಸಂಘಟನೆಗಳ ಸದಸ್ಯರಾಗಿರ್ಬೋದು, ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ನಾವು ಈ ಪಕ್ಷದಲ್ಲಿ ಸೇರ್ತೀವಿ ಅನ್ನುವಂಥ ಒಂದು ಪ್ರೀತಿಯಿಂದ ಇವತ್ತಿಲ್ಲಿ ಬಂದಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ತಮಗೊಂದೇ ಮಾತಲ್ಲಿ ಹೇಳ್ತೀನಿ. ನಾವು ಈ ಪಂಚಶೀಲ ಅಂದರೆ ಈ ಸಂವಿಧಾನವನ್ನು ಉಳಿಸ್ಕೊಳ್ಳುವಂಥದ್ದು, ಸೋದರತ್ವವನ್ನು ಬೆಳೆಸುವಂಥದ್ದು ಮತ್ತು ಎಲ್ಲವನ್ನು ಕೂಡ ಪ್ರಾಮಾಣಿಕತೆಯಿಂದ ನಿಭಾಯಿಸುವಂಥದ್ದು ಮತ್ತು ಬದ್ಧತೆ. ಒಂದು ಪಕ್ಷದಲ್ಲಿ ಒಂದು ಬದ್ಧತೆ ಇರಬೇಕು ಅಂತ ಒಂದು ಬದ್ಧತೆಯನ್ನು ಮತ್ತು ಜನಪರ ಕಾಳಜಿಯನ್ನು ಇಟ್ಕೊಂಡಿರುವಂಥ ರೀತಿಯಲ್ಲಿ ನಾವಿದನ್ನು ನೋಡ್ಕೋಬೇಕು ಅನ್ನೋ ಅರ್ಥದಲ್ಲಿ ಇದನ್ನು ನಾವು ಪಂಚಶೀಲ ಅಂತ ಹೇಳಿದ್ದೀವಿ. ಇದು ಒಂದು ಯಾವುದೇ ಒಂದು ಸಂಘಟನೆ ಅಲ್ಲ, ಎಲ್ಲ ಸದಸ್ಯರು ಸೇರಿ ಇದಕ್ಕೊಂದು ಹೆಸರಿಟ್ಕೊಂಡಿದ್ದೀವಿ ಅಷ್ಟೇ. ಇದಕ್ಕೆ ತಾವು ಸ್ವಾಗತ ಮಾಡಿದ್ದೀರಾ. ನಮಗೆ ತಾವು ಏನೂ ಕೊಡಬೇಕಾಗಿಲ್ಲ, ಇದನ್ನು ನಾನು ಒತ್ತಿ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಸೇರಿರುವಂಥ ಸದಸ್ಯರಿಗೆ ಕೇಳ್ಕೊಳ್ತಾ ಇದ್ದೀನಿ, ಬರೀ ಅಧಿಕಾರಕ್ಕಾಗಿಯೇ ನಾವಿಲ್ಲಿ ಸೇರ್ತೀವಿ ಅನ್ನೋದಾದರೆ ನಿಮಗೇನು ಇಲ್ಲಿ ಸಿಗೋದಿಲ್ಲ. ಇವತ್ತು ಬೀಜ ಬಿತ್ತಿದರೆ ಅದಕ್ಕೆ ಕಾಲಾವಕಾಶ ಬೇಕಾಗ್ತದೆ ಬೆಳೆದು ಫಲ ಕೊಡೋದಕ್ಕೆ. ಆದರೆ ಇವತ್ತು ಬೀಜ ಬಿತ್ತಿ ನಾಳೆನೇ ನಾವು ಫಲ ಬೇಕು ನಮಗೆ ಅಂತ ಬಯಸುವಂಥದ್ದು ಅತ್ಯಂತ ಮೂರ್ಖತನ ಆಗತ್ತೆ. ಆದ್ರಿಂದ ಒಂದು ಪಕ್ಷದಲ್ಲಿ ಇದು ಶತಮಾನಗಳ ಕಾಲದ ಒಂದು ಹೆಸರುವಾಸಿಯಾಗಿರುವಂಥ ಸ್ವಾತಂತ್ರ್ಯ ಹೋರಾಟದಲ್ಲಿ ಅತ್ಯಂತ ಮುಂಚೂಣಿಯಲ್ಲಿದ್ದು ಸ್ವಾತಂತ್ರ್ಯಕ್ಕಾಗಿ ಬಡಿದಾಡಿದಂಥ, ಹೋರಾಟ ಮಾಡಿದಂಥ, ಬಹಳ ಮಹನೀಯರನ್ನು ಹೊಂದಂಥ ಪಕ್ಷ, ಅಂಥ ಒಂದು ಉತ್ತಮವಾದಂಥ ರಾಷ್ಟ್ರೀಯ ಪಕ್ಷದಲ್ಲಿ ಸೇರ್ಪಡೆಯಾಗೋದೇ ಒಂದು ಘನತೆಯ ವಿಚಾರ ಮತ್ತು ಸಂತೋಷದ ವಿಚಾರ ಅಂತ ನಾನಾದರೂ ಭಾವಿಸಿದ್ದೀನಿ. ಅವರು ಸ್ವಾಗತ ಮಾಡಿದ್ದಾರೆ. ತಾವು ನಿಷ್ಠೆಯಿಂದ ಕೆಲಸ ಮಾಡಬೇಕಾಗತ್ತೆ. ನಾವು ಕೂಡ ಹೊರಗಡೆ ಇದ್ದು, ನಾವು ಹೊರಗಡೆ ಇದ್ರೂ ಕೂಡ ನಾವು ಯಾವತ್ತೂ ಕೂಡ congress ಬಿಟ್ಟು ಬೇರೆ ಪಕ್ಷಕ್ಕೆ ಹೋಗಿಲ್ಲ, ಹೋಗೋ ಮನಸ್ಸು ಮಾಡಲ್ಲ. ಯಾಕೆ ಅಂತಂದರೆ ಇದು ಕೋಮುವಾದಿ ಪಕ್ಷ ಅಲ್ಲ, ಇದು ಎಲ್ಲರನ್ನೂ ಒಳಗೊಂಡಂಥ ಹಿಂದೂ, ಮುಸ್ಲಿಂ, ಕ್ರೈಸ್ತ, ಫಾರಸಿ ಯಾರೇ ಆಗಿರ್ಬೋದು ಅವರಿಗೆ ಸ್ಥಾನಮಾನ ಇದೆ. ಎಲ್ಲದರಲ್ಲೂ ಕೂಡ ಯೋಗ್ಯವಾದಂಥ ಮತ್ತು ಈ ಪ್ರಜೆಗಳನ್ನು ಕಾಪಾಡೋದಕ್ಕೆ ಎಲ್ಲ ರೀತಿಯಿಂದಲೂ ಸಮರ್ಥವಾಗಿರುವಂಥ ಈ ಪಕ್ಷ. ಅದರಲ್ಲಿ ಬೇರೆ ಬೇರೆ ಲೋಪದೋಷಗಳಿರ್ಬೋದು. ಯಾವ ಪಕ್ಷವೂ ಕೂಡ ಭಾಳ 100ಕ್ಕೆ 100 ಸಂಪೂರ್ಣವಾಗಿ ಉತ್ತಮವಾದ ಕಾರ್ಯ ನಿರ್ವಹಿಸೋಕ್ಕಾಗಲ್ಲ. ಆದರೆ ನಮ್ಮ ಈ ಏನು ಸೇರ್ಪಡೆ ಆಗ್ತಾ ಇದ್ದಾರೆ ಈ ಜನಗಳು, ಇನ್ನೂ 500 ಜನ ಹೊರಗಡೆ ಇದ್ದಾರೆ. ಅವ್ರು ಏನು ಮಾಡಬೇಕು ಅಂತ ನಾವು ಭಾವಿಸಿದ್ದೀವಿ ಅಂದರೆ, congress ಪಕ್ಷದ ಏನೆಲ್ಲ ಗ್ಯಾರಂಟಿಗಳಿದ್ದಾವೆ, ಏನೆಲ್ಲ ವಿಚಾರಗಳಿದ್ದಾವೆ, ಅದನ್ನು ಜನಗಳನ್ನು ಮುಟ್ಸೋ ಕೆಲಸ ನಾವು ಮಾಡ್ತಾ ಇದ್ದೀವಿ. ಆದ್ದರಿಂದ ನಾವು ಈ ಪಕ್ಷದಲ್ಲಿ ಸೇರ್ಪಡೆಗೊಳ್ಳುವಂಥ ಎಲ್ಲ ಸದಸ್ಯರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ಈ ಪಕ್ಷದ ಮಹೋನ್ನತವಾದ ವಿಚಾರಗಳನ್ನು ಗ್ರಾಮ ಗ್ರಾಮಗಳಿಗೂ ಹಳ್ಳಿ ಹಳ್ಳಿಗಳಿಗೂ ಮುಟ್ಟಿಸುವಂಥ ಕೆಲಸ ಆಗಬೇಕಾಗಿದೆ. ಅದಕ್ಕೆ ನಾವು ಕೂಡ ತಿಂಗಳು 2 ತಿಂಗಳಿಗೊಮ್ಮೆ ಅಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತೇವೆ. ಆಗ ನಮಗೆ ಪಕ್ಷ ಸಹಾಯ ಮಾಡಬೇಕು. ನಮಗೋಸ್ಕರ ತಾವು ಮಾಡಬೇಡಿ. ನಮ್ದೇನಂದ್ರೆ ನಮಗೆ ಏನೇನೇ ಮನೆ ಇದೆ, ವಾಸಕ್ಕೆ, ಊಟಕ್ಕೆ ಇದೆ, ಉಡೋದಕ್ಕೆ ಬಟ್ಟೆ ಇದೆ, ಅಷ್ಟು ಸಾಕು. ಆದರೆ ಅದೂ ಇಲ್ಲದಂಥ ವಾಸಕ್ಕೆ ಮನೆಯೇ ಇಲ್ಲದಂಥ, ಉಳೋದಕ್ಕೆ ಭೂಮಿನೇ ಇಲ್ಲದಂಥ ಅತ್ಯಂತ ಕಡುಬಡತನದಲ್ಲಿರುವಂಥ ಜನಗಳ ಬಗ್ಗೆ ಈ ಸರ್ಕಾರ ಗಮನ ಹೆಚ್ಚು ವಹಿಸಬೇಕು. ಅದಕ್ಕಾಗಿ ನಾವೆಲ್ಲ ತಮಗೆ ಒಳಗಿಂದ ಹೊರಗಿಂದ ನಾವು ತಮಗೆ ಒತ್ತಡ ತರ್ತೇವೆ. ಆ ಒತ್ತಡವನ್ನು ತಾವು ಸಹಿಸಿಕೊಂಡು ಕೆಲಸ ಮಾಡಬೇಕಾಗಿದೆ, ಮಾಡ್ತೀರಿ ಅಂತ ನಾವು ಭಾವಿಸಿ ಇವತ್ತು ನಮ್ಮೆಲ್ಲ ಸದಸ್ಯರು ತಮ್ಮಲ್ಲಿ ಸೇರ್ಪಡೆಗೊಳ್ತಾ ಇದ್ದಾರೆ. ತಾವು ಸೇರಿಸ್ಕೊಂಡಿದ್ದಕ್ಕೆ ಮತ್ತೊಮ್ಮೆ ವಂದಿಸಿ ತಮಗೆ ನಮಸ್ಕಾರವನ್ನು ತಿಳಿಸ್ತಾ ಇದ್ದೇನೆ. ನಮಸ್ಕಾರ.